ವಿಶೇಷವಾಗಿ ನವಗ್ರಹವನ ಎಲ್ಲೂ ಈ ಥರದ ಪತ್ನಿ ಸಮೇತ ವಾಹನದ ಸಮೇತ ನೋಡಲಿಕ್ಕೆ ಅಪರೂಪ.
ಹಾಂ, ಇದು
ಇದು ಸೂರ್ಯಗ್ರಹ, ಪ್ರಧಾನ ಗ್ರಹ, ಇದು ಸೂರ್ಯಗ್ರಹ ಮೊದಲನೇ ಗ್ರಹ. ಆದರೂ ಪತ್ನಿ ಹೆಸರನ್ನು ಸಾಜ್ಞಾ, ಛಾಯಾ, ಅದಕ್ಕೆ ಅಕ್ಕಿ ಯಾವುದು, ವೃಕ್ಷ ಯಾವುದು, ರಾಶಿ ಯಾವುದು, ಅಧಿಪತಿ, ಅಧಿದೇವತೆ ಯಾರು, ಪ್ರತ್ಯಧಿದೇವತೆ ಯಾರು ಅಂಥೇಳಿ ಇದನ್ನು ಮಾಡಿದ್ದೀವಿ.
ಹ್ಞೂ
ಇದು ವಿಶೇಷವಾಗಿ ವಾಹನಗಳಿದೆ ಮತ್ತು ಪತ್ನಿ ಇದ್ದಾರೆ ಮತ್ತು ಗ್ರಹ ಇದೆ. ಇದು ಸೂರ್ಯಗ್ರಹ, ಸೂರ್ಯ ಪತ್ನಿ ಸಮೇತ.
ಓಕೆ ಓಕೆ
ಎರಡನೇ ಗ್ರಹ ಇದು ಹೆಂಗೆ ಅಂತಂದರೆ, ಪ್ರತಿಯೊಬ್ಬರು ಹಿಂಗೆ ಜೋಡಿಸಿಟ್ಬಿಟ್ಟಿರ್ತಾರಲ್ಲ, ಇದು ಸಿಂಗಲ್ ಆಗಿ ಒಂದು ಪ್ರದಕ್ಷಿಣೆ ಮಾಡುವಂಥ.
ಹ್ಞೂ ಹ್ಞೂ ಹೌದು ಹೌದು. ಈ 9 ಗ್ರಹಗಳನ್ನ ಜೋಡಿಸಿಟ್ಬಿಟ್ಟಿರ್ತಾರೆ, ಎಲ್ಲರಿಗೂ ಒಂದೇ ಪ್ರದಕ್ಷಿಣೆ ಆಗ್ತಾ ಇರ್ತಾರೆ.
ಹೌದು. ಆದರೆ ಈ ಪ್ರದಕ್ಷಿಣೆಯನ್ನು ನಾವು ಈ ಥರ ಮಾಡಿ 3 ಸಲ ಮಾಡಿ ನಮಸ್ಕಾರ ಮಾಡುವಂಥ ಒಂದು ವಿಶೇಷತೆಯನ್ನಾಗಿ ನಾವು ಮಾಡಿದ್ವಿ.
ಹಾಂ,
ಎರಡನೇ ಗ್ರಹ ಅಂತಂದರೆ ಹಿಂಗೆ ಬರ್ಬೇಕು ನಾವೀಗ. ಇದು ಚಂದ್ರಗ್ರಹ.
ಓಕೆ. ಹಾಂ ಹಾಂ
ಅವರ ಪತ್ನಿ ಹೆಸರು ರೋಹಿಣಿ ಅಂತೇಳಿ, ಧಾನ್ಯ ಅಕ್ಕಿ ಹೆಸರು, ವೃಕ್ಷ ಮುತ್ತುಗ ಅಂತೇಳಿ ಮರ, ರಾಶಿ ಕಟಕ ರಾಶಿ, ವರ್ಣ ಬಿಳಿ ವರ್ಣ, ಅಧಿದೇವತೆ ಹಪ್ಸು ಮತ್ತು ಗೌರಿ.
ಹ್ಞೂ
ಇದಕ್ಕೆ ಮಂತ್ರ ಬರೆದಿರ್ತೀವಿ. ಇದು ಚಂದ್ರ ಅಧಿಪತಿ. ಅವನು ಯಾವ ದಿಕ್ಕಲ್ಲಿರ್ಬೇಕಂತಂದರೆ ಮುಖ ಒಂದು ಪಶ್ಚಿಮ ದಿಕ್ಕಲ್ಲಿದೆ,
ಹ್ಞೂ ಹ್ಞೂ ಹ್ಞೂ
ಆ ಸೂರ್ಯಂದು ಪೂರ್ವ ಮುಖದಲ್ಲಿದೆ. ಅಂದರೆ ಅದೇ ದಿಕ್ಕಲ್ಲಿ ನಾವು ಆ ಗ್ರಹವನ್ನು ಮಾಡಿದ್ದೀವಿ. ಅದು ಪತ್ನಿ ಮಾಡಿದ್ದೀವಿ ಮತ್ತು ವಿಶೇಷವಾಗಿ ಮಾಡಿದ್ದೀವಿ.
ಓಕೆ. ಹೀಗೆ ಪೂಜೆ ಸಲ್ಲಿಸಬೇಕು ಅಂತಂದರೆ ಆ ಮಂತ್ರವನ್ನು, ಅಲ್ಲಿ ಬರೆದಿರುವಂಥ ಮಂತ್ರವನ್ನು ಪಠಿಸ್ಕೊಂಡು.
ಆ ಮಂತ್ರವನ್ನು ಹೇಳಿ ಮತ್ತು ಇನ್ನೂ ಶಾಸ್ತ್ರಗಳು ಬೇರೆ ಮಂತ್ರಗಳನ್ನು ಹೇಳ್ತಾರೆ. ಇದು ಮೂರನೇ ಗ್ರಹ ಕುಜ, ಭೂಮಿಕಾರಕ.
ಹ್ಞೂ
ಕುಜ ಅಧಿಪತಿ, ಅವನದು ಪತ್ನಿ ಶಕ್ತಿ ಅಂತೇಳಿ, ಧಾನ್ಯ ಇದಕ್ಕೆ ತೊಗರಿಬೇಳೆ.
ಹ್ಞೂ
ಇದು ಕಗ್ಲಿ ಮರ ಮತ್ತು ವೃಶ್ಚಿಕ ರಾಶಿಗೆ ಅಧಿಪತಿಯವನು. ವರ್ಣ ಮತ್ತು ಕೆಂಪು ವರ್ಣ. ಅವನಿಗೆ ಅಧಿದೇವತೆ ಪೃಥ್ವಿ ಮತ್ತು ಕ್ಷೇತ್ರಪಾಲಕ. ಒಂದು ವಿಶೇಷವಾಗಿ ಇದನ್ನು ಕುಜ ದೋಷ ಇದ್ದವರು ಮಂಗಳ ದೋಷ ಅಂತಾರಲ್ಲ, ಅದ್ರ ದೋಷ ಇದ್ದವರು ಇದನ್ನು ಪರಿಹಾರ ಮಾಡಿಸ್ಕೊಳ್ಳೋಕೆ ಒಂದು ಅವಕಾಶ ಇದೆ.
ಹಾಂ ಹಾಂ ಓಕೆ. ಇಲ್ಲಿ ಪೂಜೆ ಮಾಡಿ ಪ್ರದಕ್ಷಿಣೆ ಹಾಕಿದರೆ.
ಆಕೆ ಮಾಡಿಸ್ಕೊಳ್ಳುವಂಥದ್ದು ಒಂದು ವಿಶೇಷವಾಗಿ ಕುಜ ದೋಷ. ಆಮೇಲೆ ತಿರ್ಗಾ ನಾಲ್ಕನೇ ಗ್ರಹಕ್ಕೆ ಬರಬೇಕಂದ್ರೆ ನೋಡಿ, ಇಲ್ಲಿಂದ ತಿರ್ಗಾ ಅಲ್ಲಿಗೆ ಬರಬೇಕು,
ಹ್ಞೂ ಹ್ಞೂ 1 2 3 ಆದಮೇಲೆ ಈ ಕಡೆ ಬರಬೇಕು.
ಈ ಸೈಡ್ ಬರ್ಬೇಕು. ಈಗ ಅವನು ಯಾವ ದಿಕ್ಕಲ್ಲಿ ಇರ್ತಾನೆ ಅದ್ರ ದಿಕ್ಕಲ್ಲಿ ನಾವು ಮಾಡಬೇಕಾಗ್ತದೆ.
ನಾರ್ತ್ ಈಸ್ಟ್ ಅಂತ. ಹ್ಞೂ
ಇದಕ್ಕೆ ಈಶಾನ್ಯ ಭಾಗದಲ್ಲಿ ಬುಧ ಅಧಿಪತಿಯಾಗಿರ್ತಾನೆ. ಇದು ನಾಲ್ಕನೇ ಗ್ರಹ.
ಹ್ಞೂ
ಪತ್ನಿ ಜ್ಞಾನಿ ಅಂತ.
ಹ್ಞೂ
ಇದಕ್ಕೆ ಹೆಸರು ಕಾಳನ್ನು ಮತ್ತು ವೃಕ್ಷ ಉತ್ತರಾಣಿ ಗಿಡ ಅಂತ ಇರ್ತದಲ್ಲ, ಅದ್ರದ್ದು ಮರ.
ಹ್ಞೂ ಉತ್ತರಾಣಿ ಗಿಡ. ಹ್ಞೂ
ರಾಶಿ ಮಿಥುನ ರಾಶಿಗಿದು ಮತ್ತು ವರ್ಣ ಹಸಿರು, ರೈತರ ಕಲರ್.
ಓಕೆ ಓಕೆ
ಅಧಿದೇವತೆ ವಿಷ್ಣು, ಪ್ರತಿದೇವತೆ ಮಹಾವಿಷ್ಣು ಅಂತ ಇದಕ್ಕೆ.
ಓಕೆ. ಯಾವ ಸಮಸ್ಯೆ ಇರೋರು ಈ ಗ್ರಹವನ್ನು?
ಇದಕ್ಕೆ ವಿದ್ಯಾ, ಬುದ್ಧಿ, ಜ್ಞಾನ ಮತ್ತು ಪಡ್ಕೊಳ್ಳುವಂಥವ್ರಿಗೆ ಇದೊಂದು ವಿಶೇಷವಾದಂಥ
ಓಕೆ, ಬುಧ ಗ್ರಹ, ಗಾಯತ್ರಿ ಮಂತ್ರ.
ಗ್ರಹ. ಅದು ಪತ್ನಿಯನ್ನು ಸಹ ಮತ್ತು ವಾಹನ ಸಮೇತ ಇರುವಂಥದ್ದು.
ಹಾಂ
ಇದಾದ ಮೇಲೆ ಐದನೇದು ಗುರುಗ್ರಹ.
ನಮ್ಮಲ್ಲಿ ಎರಡನ್ನ ಭಾಳ ಪ್ರಮುಖವಾಗಿ ತಗೊಳ್ತೀವಿ, ಒಂದು ಶನಿ, ಒಂದು ಗುರು.
ಹಾಂ. ಹ್ಞೂ. ಗುರು.
ಗುರು ಬಲ ಇದ್ದರೆ ಎಲ್ಲವೂ ಆಗ್ತವೆ ಅಂತ ಹೇಳ್ತಾರಲ್ಲ, ಈ ಗುರು ಬಲ ಅನ್ನೋದು ಈಗ ಇದು ಗುರು ಐದನೇದು, ಪತ್ನಿ ತಾರಾ ಅಂತ.
ಹೌದು.
ಇದಕ್ಕೆ ಕಡಲೆಕಾಳು, ಅಶ್ವತ್ಥ ಮರ, ಇಲ್ಲಿದೆ ಮರ ನೋಡಿ, ಅಶ್ವತ್ಥ ಮರ.
ಹ್ಞೂ ಹ್ಞೂ
ರಾಶಿ ಧನಸ್ಸು ಮತ್ತು ಮೀನರಾಶಿಗೆ ಒಬ್ಬನೇ ಅಧಿಪತಿ.
ಹ್ಞೂ ಹ್ಞೂ. ಓಕೆ.
ವರ್ಣ ಬಂಗಾರ, ಅಧಿದೇವತೆ ಇಂದ್ರ ಮತ್ತು ಪ್ರತ್ಯದೇವತೆ ಬ್ರಹ್ಮ.
ಹ್ಞೂ ಹ್ಞೂ.
ಇದಕ್ಕೆ ಹಂಗೆ ಬರೆದಿದ್ದೀವಿ.
ಓಕೆ.
ಈಗ ಗುರು ಗ್ರಹ ಎಲ್ಲಿದ್ದಾನಂತಂದರೆ ಈಗ ವೃಷಭ ರಾಶಿಯಲ್ಲಿ ಇದ್ದಾನೆ ಗುರು.
ಹ್ಞೂ
ಈಗ ನೆಕ್ಸ್ಟು ಮಿಥುನ ರಾಶಿಗೆ ಬರ್ತಾನೆ ಅವನು.
ಹ್ಞೂ
ಆದರೆ ಮಿಥುನ ವೃಷಭ ರಾಶಿಯವರು ಯಾರಿರ್ತಾರೋ ಅವರಿಗೆ ನೆಕ್ಸ್ಟ್ ಮಿಥುನ ರಾಶಿಗೆ ಹೋದಾಗ ಲಾಭ. ಮೇಷ ರಾಶಿಯವರಿಗೆ ಈಗ ಚೆನ್ನಾಗಿರ್ತದೆ.
ಹ್ಞೂ.
ಗುರುಬಲ ಯಾರಿರೋದಿಲ್ಲ ಅವರು ಗುರುವಾರ ಬಂದು ಇದನ್ನು ಪೂಜೆ ಮಾಡಿ ಪ್ರಾರ್ಥನೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗ್ತದೆ.
ಓ, ಓಕೆ. ಗುರುವಾರ ಪ್ರತಿಯೊಂದು ಕೆಲಸ ಕಾರ್ಯಗಳಿಗೂ ಕೂಡ ಗುರು ಬರಬೇಕು.
ಗುರುವಾರ ಗುರು ಅದು ಭಾಳ ಮುಖ್ಯವಾದಂಥ ಸ್ಥಾನ.
ಓಕೆ.
ಅದೇ ಇದೇ ಥರ ಬಂದರೂ
ಈಗ ಶನಿ ಹೆಗಲೇರಿದ್ರು ಕೂಡ ಗುರು ಆಶೀರ್ವಾದ ಇರಬೇಕು ಅಂತ.
ಆಶೀರ್ವಾದ ಇರಬೇಕು. ಈಗ ಶುಕ್ರ ಅಧಿಪತಿ. ಶುಕ್ರ ಅಂತ ಅಂದರೆ ತುಲಾ ರಾಶಿಯ ಅಧಿಪತಿ, ವೃಷಭ ಮತ್ತು ತುಲಾ ರಾಶಿಯ ಅಧಿಪತಿ ಇರ್ತಾನೆ.
ಹ್ಞೂ.
ಶುಕ್ರ ಶುಭ ಕಾರ್ಯಗಳಿಗೆ, ವಿವಾಹಕ್ಕೆ ಮತ್ತು ಹೊಸ ಆರಂಭಕ್ಕೆಲ್ಲ ಭಾಳ ವಿಶೇಷವಾದ ಗ್ರಹ. ಪತ್ನಿ ಸುಕೀರ್ತಿ ಅಂತೇಳಿ, ಇದಕ್ಕೆ ಅವರೆಕಾಳು, ಔದಂಬರ, ಹತ್ತಿ ಮರ ಇದಕ್ಕೆ.
ಓಕೆ
ರಾಶಿ ತುಲಾ, ವೃಷಭ ಮತ್ತು ತುಲಾ. ಇದಕ್ಕೆ ಬಿಳಿ ವರ್ಣ, ಅಧಿದೇವತೆ ಇಂದ್ರಾಣಿ, ಪ್ರತಿದೇವತೆ ಇಂದ್ರ.
ಓಕೆ.
ಇದಕ್ಕೆ ವಾಹನನೂ ಇದೆ ನೋಡಿ.
ಈ ಶುಕ್ರ ದೆಸೆ ಅಂತ ಹೇಳ್ತಲ್ಲ ಹಾಗೇನಾ?
ಹೌದು, ಶುಕ್ರ ದಶೆ ಇರುವಂಥ ಸಂದರ್ಭದಲ್ಲಿ ಭಾಳಷ್ಟು ಅಭಿವೃದ್ಧಿ ಪಡಿತಾರೆ ಅಂತ ಹೇಳ್ತಾರಲ್ಲ.
ಹಾಂ ಹಾಂ.
ಶುಕ್ರ ಸಂಪತ್ತಿನ ಕಾರಕನೂ ಆಗಿರ್ತಾನೆ, ಐಶ್ವರ್ಯ ಕಾರಕನೂ ಆಗಿರ್ತಾನೆ.
ಹ್ಞೂ.
ಹಾಗಾಗಿ ಅವನಿಗೆ ಶುಕ್ರ ದಶೆ ಹೊಡಿತು ನೋಡಪ್ಪ ಅಂತ ಹೇಳ್ತಾರಲ್ಲ, ಹಾಗೆ ಶುಕ್ರ ದಶೆ ಒಳ್ಳೇದಿತ್ತು ಅಂದಾಗ, ಅವನ ಗ್ರಹದಲ್ಲಿ ಶುಭವಾಗಿತ್ತು ಅಂದಾಗ ಒಳ್ಳೆಯ ಫಲವನ್ನು ಕೊಡ್ತಾರೆ.
ಹೌದು.
ಹಾಗೆ ಎಂಟನೇ ಗ್ರಹ ಶನಿ ಅಂದರೆ ಇದು ಗ್ರಹ ಪೂರ್ವಕ್ಕಿದೆ. ಈಗ ನೋಡಿ ಶನಿ ಪಶ್ಚಿಮಕ್ಕಿದೆ, ಈಗ
ಆಪೋಸಿಟ್ ಆಪೋಸಿಟ್ ಇದೆ.
ಆಪೋಸಿಟ್. ಆದರೆ ಪಶ್ಚಿಮ ದಿಕ್ಕಲ್ಲೇ ಇದ್ದಾನೆ ಅವನು.
ಹ್ಞೂ ಹ್ಞೂ
ಈ ಪಶ್ಚಿಮ ದಿಕ್ಕಲ್ಲಿ ಶನಿಯನ್ನು ನಾವು ಕಾಗೆ ಮತ್ತು ಅವರ ಪತ್ನಿ ಜ್ಯೇಷ್ಠ, ಕಪ್ಪು ಎಳ್ಳನ್ನು ಬಳಸ್ತೀವಿ, ಬನ್ನಿ ಮರ ಬಳಸ್ತೀವಿ.
ಹ್ಞೂ. ಓಕೆ.
ಮಕರ ಕುಂಭ ರಾಶಿಗೆ ನೀಲವರ್ಣ, ಪ್ರಜಾಪತಿ ಮತ್ತು ಯಮ. ಈ ಶನೇಶ್ವರನಿಗೆ ಏನಂತಂದರೆ ಈಗ ಶನಿ ಬದಲಾಯಿತು ಮೊನ್ನೆ 2.5 ವರ್ಷ ಆದಮೇಲೆ.
ಹ್ಞೂ ಹ್ಞೂ
ಈಗ ಮೊನ್ನೆ ಓದೋ ಅಮಾವಾಸ್ಯೆಲಾಗಿದೆ.
ಹ್ಞೂ.
ಯಾವ ರಾಶಿಲಿ ಇತ್ತಂದರೆ ಕುಂಭರಾಶಿಲಿ ಇದ್ದು ಅವರೇ ಮನೆಯಲ್ಲಿ.
ಓಕೆ. ಹ್ಞೂ ಹ್ಞೂ
ಈಗ ಮೀನರಾಶಿಗೆ ಬಂದಿದ್ದಾರೆ. ಮೀನರಾಶಿಯಲ್ಲಿ ಇತ್ತು ಅಂದರೆ ಜನ್ಮದಲ್ಲಿದ್ದಾನೆ ಅಂತ ಅರ್ಥ.
ಹ್ಞೂ.
ಅದು ಜನ್ಮದಲ್ಲಿ ಇರಬಾರ್ದು.
ಓಕೆ.
ಕುಂಭರಾಶಿಲಿ ಜನ್ಮದಲ್ಲಿದ್ದಾಗ ಅದು ಇಲ್ಲ.
ಹ್ಞೂ
ಈಗ 7.5 ವರ್ಷ ಅಂತ ಅಂದರೆ ಈಗ ಮೀನರಾಶಿಲಿ ಕುಂಭರಾಶಿಲಿ ಇತ್ತಲ್ಲ ಅದು ಚೆನ್ನಾಗಿರೋದಿಲ್ಲ, ಮೀನರಾಶಿನೂ ಚೆನ್ನಾಗಿರೋದಿಲ್ಲ, ಮೇಷರಾಶಿನೂ ಚೆನ್ನಾಗಿಲ್ಲ.
ಹ್ಞೂ ಹ್ಞೂ.
ಅದಕ್ಕೆ 7.5 ವರ್ಷ.
7 ವರ್ಷ.
ಈಗ ಮೀನರಾಶಿಯವ್ರಿಗೆ 2.5 ವರ್ಷ ಆಗಿದೆ, ಇನ್ನು 5 ವರ್ಷ ಇದೆ, 7.5 ವರ್ಷ ಅಂತಾರಲ್ಲ ಅದಕ್ಕೆ.
ಹಾಂ. ಓಕೆ ಓಕೆ. ಸೊ ಶನಿ ಹೆಗ್ಲೇ ಇರ್ಕೊಂಡೆ ಅಂತಂತಂದರೆ ಏನೋ ಸಮಸ್ಯೆ ಇದೆ ಅಂತ ಅರ್ಥ.
ಹೌದು, ಈಗ ಮಕರ ರಾಶಿಯವರಿಗೆ ಶನಿ ಚೆನ್ನಾಗಿರಲಿಲ್ಲ.
ಸೊ
ಈಗ ಮಕರ ರಾಶಿಯವ್ರಿಗೆ ತುಂಬ ಅದ್ಭುತವಾದಂಥ ಫಲಗಳು ಕೊಡ್ತಾನೆ.
ಹ್ಞೂ. ಆಯಿತು.
ತುಲಾ ರಾಶಿಯವರಿಗೆ ಆರನೇ ಕಡೆ ಶನಿ ಬರ್ತಾನೆ, ತುಂಬ ಚೆನ್ನಾಗಿರ್ತದೆ ವಿಶೇಷವಾಗಿ.
ಓಕೆ, ಸೊ ಏನಾದರೂ ನಿಮಗೆ ಒಳಿತಾಗಬೇಕು ಅಂತಂದರೆ ಈಗ
ಆಮೇಲೆ ಪ್ರತಿ ಶನಿವಾರ ತಿಲಾಭಿಷೇಕ ಮಾಡಿಸ್ಕೊಳ್ಳೋರಿಗೆ, ಆ ತಿಲಾಭಿಷೇಕ ಏನಂತಂದರೆ ಹನುಮಂತ ತನ್ನ ಶನಿಗೆ ಒಂದಿಷ್ಟು ಆರೋಗ್ಯ ಸರಿ ಇಲ್ಲ ಅಂದಾಗ ಎಳ್ಳೆ ಎಣ್ಣೆಯನ್ನು ಹಚ್ಚಿರ್ತಾನೆ.
ಹಾಂ ಹ್ಞೂ ಹ್ಞೂ
ಆ ಹಚ್ಚಿದಂಥ ಸಂದರ್ಭದಲ್ಲಿ ಅವನು ಹುಷಾರಾಗ್ತಾನೆ. ಅದಕ್ಕೆ ಎಳ್ಳೆಣ್ಣೆ ಯಾರು ಹಚ್ಚುತ್ತಾರೋ ಅವರಿಗೆ ಒಳ್ಳೇದಾಗ್ತದೆ ಅನ್ನೋ ಒಂದು ದೃಷ್ಟಿಕೋನದಿಂದ ಇಲ್ಲಿ ಎಳ್ಳೆಣ್ಣೆಯನ್ನು ಹಾಕ್ತಾರೆ.
ಓಕೆ.
ಆ ಎಣ್ಣೆಯನ್ನು ಶನಿ ಬೆರಳು ಇದು, ಈ ಬೆರಳು ಶನಿ ಇದು.
ಹ್ಞೂ ಹ್ಞೂ
ಸೊ ಇಲ್ಲಿ ಎಣ್ಣೆಯನ್ನು ಸ್ವಲ್ಪ ಹಚ್ಕೊಳ್ತಾರೆ, ಮಧ್ಯ ಬೆರಳಿಂದ ಹೀಗೆ ಒಂದು ಸ್ವಲ್ಪ ಹಚ್ಕೊಳ್ತಾರೆ.
ಓಕೆ. ಹ್ಞೂ
12 ದಿನ 12 ರಾಶಿಗೆ 12 ರಾಶಿಗಳಿರ್ತಾವಲ್ಲ, ಯಾವುದೇ ದೋಷಗಳು ಕರ್ಮಗಳಿದ್ರೂ ಪರಿಹಾರ ಆಗಲಿ ಅಂತ, ಆದಿಭೌತಿಕ, ಆದಿದೈವಿಕ, ಆಧ್ಯಾತ್ಮಿಕ ತಾಪತ್ರಯಗಳಲ್ಲಿ ಬಳಲ್ತಿರೋರಿಗೆ ಒಳ್ಳೇದಾಗಲಿ ಅಂತೇಳಿ ಪ್ರತಿ
ಹ್ಞೂ ಹ್ಞೂ ಓಕೆ.
ಹುಣ್ಣಿಮೆಯಲ್ಲೂ ಅಲ್ಲಿ ಹೋಗ್ತಿದ್ರು. ನಾನು ಆವಾಗಲೇ ಹೇಳಿದ್ರಲ್ಲ, ತಮಿಳ್ನಾಡು ಮತ್ತೊಂದಕ್ಕೆ ಹೋಗಿ ಅವ್ರ ಬಸ್ ಚಾರ್ಜು, ಹೋಟಲ್ಲು, ವೆಹಿಕಲ್ಲು ಎಲ್ಲ ಖರ್ಚಾಗ್ತಿತ್ತು.
ಹ್ಞೂ ಹ್ಞೂ ಹೌದು ಹೌದು.
ಆದರೆ ನಾವು ಈ ಸಲ ಅವರೇ ಮುಟ್ಟಿ ಅಭಿಷೇಕ ಮಾಡೋಕ್ಕೆ ಪಂಚಲೋಹದ ವಿಗ್ರಹ ಇಟ್ಟಿದ್ದೀವಿ.
ಹ್ಞೂ
ಆಮೇಲೆ ಅವರೇ ಸ್ವತಃ ಪೂಜೆ ಮಾಡ್ಬೋದು.
ಓಕೆ, ಅವರೇ ಸ್ವತಃ ಪೂಜೆ ಮಾಡ್ಬೋದು. ಹಾಂ
ಆದರೆ ಎಲ್ಲರಿಗೂ ಏನಂತ ಅಂದರೆ, ಒಂದು ಗ್ರಹ ಚೆನ್ನಾಗಿಲ್ಲ ಅಂತ ಅಂದರೆ ದುಡ್ಡಿರೋರು ಮಾತ್ರ ಪೂಜೆ ಮಾಡಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಆದರೆ ನಮ್ಮ ಆಶ್ರಮದಲ್ಲಿ ಯೋಚನೆ ಮಾಡಿ, ಅವನು ಶ್ರೀಮಂತ ಬಡವ ಅಂತ ಅಲ್ಲ, ಒಂದೇ 1,000 ರೂಪಾಯಿಲಿ ನವಗ್ರಹ ಪೂಜೆ, ಮೃತ್ಯುಂಜಯ ಪೂಜೆ, ತಿಲಾಭಿಷೇಕ ಪ್ರತಿ ಅಮಾವಾಸ್ಯೆ ಬೆಳಗ್ಗೆ, ಪ್ರತಿ ಹುಣ್ಣಿಮೆ ಸಂಜೆ 1,000 ಕೊಟ್ಟರೆ ಅವನೇನೂ ಸರಂಗಿಲ್ಲ.
ಹ್ಞೂ
ಅವನಿಗೆ ನಾವು ಎಳ್ಳು ಪುಡಿ, ಎಣ್ಣೆ ಮತ್ತು ಅವನಿಗೆ ಹಣ್ಣು ಕಾಯಿ ಎಲ್ಲ ಪ್ರತಿಯೊಂದನ್ನು ಎಲ್ಲ ಕೊಡ್ತೀವಿ.
ಓಕೆ. ಹ್ಞೂ ಓಕೆ, ಈ ಆಶ್ರಮದಲ್ಲೇ ನೀವು ಕೊಟ್ಬಿಡ್ತೀರ ಅವರಿಗೆ.
ಅವನೇನು ಬರಂಗಿಲ್ಲ, ಮೊದಲೇ ಬುಕ್ ಮಾಡಬೇಕು.
ಮೊದಲೇ ಬುಕ್ ಮಾಡಬೇಕಾ? ಮೊದಲೇ ಹೇಳಬೇಕಾ? ಓಕೆ, ಆಫೀಸ್ಗೆ ಫೋನ್ ಮಾಡಿ ಬುಕ್ ಮಾಡಿದ್ರೆ ಅದಾಯಿತು.
ಹೌದು ಹೌದು, ಒಂದೇ 1,000 ರೂಪಾಯಿ ಪ್ರತಿ ಅಮಾವಾಸ್ಯೆ ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟ್ ಆಗ್ತದೆ.
ಅಂದರೆ ಇದು ಯಾವಾಗ ನಡೀತಾ ಪೂಜೆಗಳು? ಅಮಾವಾಸ್ಯೆ ಬೆಳಗ್ಗೆ. ಓಕೆ,
ಪ್ರತಿ ಹುಣ್ಣಿಮೆ 4 ಗಂಟೆಯಿಂದ 4:30ಯಿಂದ 6:30 ಸಂಜೆ.
ಬೆಳಗಿನ ಜಾವ, ಸಂಜೆ. ಓಕೆ, ಶನಿವಾರ
ಪ್ರತಿ ಶನಿವಾರ ಇದು ಬೆಳಗ್ಗೆ ಸಂಜೆ ಇದ್ದೇ ಇರ್ತದೆ ಶನಿ.
ಇದ್ದೇ ಇರುತ್ತೆ.
ಓಕೆ, ಅಮಾವಾಸ್ಯೆ
ಅದು ಬಿಟ್ಟು ಹುಣ್ಣಿಮೆ ಮತ್ತು ಅಮಾವಾಸ್ಯೆನಲ್ಲೂ ಕೂಡ ಇದ್ದೇ ಇರುತ್ತೆ. ವೀಕ್ಷಕರು ನೀವು ಕೂಡ ಬಳಸ್ಕೊಳ್ಬೋದು. ಇದು ಚಂದ್ರವನ ಆಶ್ರಮದಲ್ಲಿ ಕಾವೇರಿ ನದಿ ತೀರದಲ್ಲಿರುವಂತಹ ನವಗ್ರಹ. ಇದು karnataka ದಲ್ಲಿ ಎಲ್ಲೂ ಕೂಡ ನೋಡಲಿಕ್ಕೆ ಸಾಧ್ಯ ಆಗದೇ ಇರುವಂತಹ ಒಂದು ಚಿತ್ರಣ ಇದು. ಆ್ಯಕ್ಚುಲಿ ನೋಡಿದರೆ ಇವಾಗ ಗುರುಗಳು ಅದನ್ನು ಹೇಳ್ತಾ ಇದ್ರು, ಶನಿದೇವರನ್ನ ಪ್ರತಿ ಶನಿವಾರ ಪೂಜೆಗಳಿರುತ್ತೆ. ಶನಿವಾರದ ಸಮಯ ಏನು ಗುರುಗಳೇ?
ಬೆಳಗ್ಗೆ 7 ಗಂಟೆ, 7 ಗಂಟೆ 8, 7 ಗಂಟೆಯಿಂದ ಇರ್ತದೆ ತಿಲಾಭಿಷೇಕ ಮಾಡುವಂಥದ್ದು, ಪೂಜೆ ಮಾಡಿಸುವಂಥವ್ರು.
ಬೆಳಗ್ಗೆಯಿಂದ
ಬರೀ ಶನಿ ಮಾತ್ರ ಇರ್ತವೆ, ಶನಿ ಮಾತ್ರ.
ಶನಿ ಮಾತ್ರ. ಓಕೆ, ಈ ಶನಿ ಪೂಜೆ ಮಾಡಿಸುವಂಥವ್ರು ಏನು ಸಮಸ್ಯೆಗಳಿರೋರು ಮಾಡಿಸುವಂಥದ್ದು ಇದನ್ನು?
ಅಂದರೆ ಅವರ ಗ್ರಹಗಳು ಚೆನ್ನಾಗಿಲ್ಲ ಅಂತಂದರೆ, ಈಗ ಮೀನರಾಶಿಯವರು, ಹಾಗೆ ಕುಂಭರಾಶಿಯವರು, ಹಾಗೆ ಧನುಸ್ಸು ರಾಶಿ, ಧನಸ್ಸು, ಮಕರ, ಕುಂಭ, ಮೀನ, ಧನುಸ್ಸು ರಾಶಿಯವರು, ಹಾಗೆ ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ, ಆಮೇಲೆ ವೃಶ್ಚಿಕ ರಾಶಿಯವರು, ಹಾಗೆ ಸಿಂಹ ರಾಶಿಯಲ್ಲಿ ಅಷ್ಟಮ ಕನ್ಯಾ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ.
ಹ್ಞೂ
ಸಿಂಹ ರಾಶಿಯವರಿಗೆ ಅಷ್ಟಮದಲ್ಲಿ ಬರ್ತಾನೆ. ಅಷ್ಟಮದಲ್ಲಿದ್ದರೆ ಕಂಟಕಗಳು ಅಂತ, ಅಪಮೃತ್ಯು, ಕಂಟಕಗಳು, ವಾಹನ ಕಂಟಕಗಳು, ನದಿ ತೀರಗಳ ಕಂಟಕಗಳು, ಈ ಥರದ್ದೆಲ್ಲ ಸ್ವಲ್ಪ ಸಮಸ್ಯೆಗಳು ಇರ್ತವೆ.
ಕಂಟಕಗಳು ಅಂತ. ಸೊ ಓಕೆ, ಹಾಗಿರೋ
ಹಾಗಾಗಿ ಈ ಥರ ಶನಿ ಇರುವಂಥ ಎಷ್ಟನೇ ಮನೆ ಅಂತಂದರೆ ಭಾಳ ವಿಶೇಷವಾಗಿ ಅರ್ಧಾಷ್ಟಮ ಅಂದರೆ 4, 5 ಮತ್ತು 7, 8 ಮತ್ತು 12
ಹ್ಞೂ ಹ್ಞೂ
ಇವು ಬಹಳಷ್ಟು ವಿಶೇಷವಾಗಿ ನೋಡ್ತೀವಿ.
ಓಕೆ, ನೀವು ಕೂಡ ಪ್ರತಿ ಶನಿವಾರ ಬರ್ಬೋದು. ಅದಕ್ಕೂ ಮುಂಚೆ ಒಂದು ಕಾಲ್ ಮಾಡಿಕೊಂಡು ಆ ಚಂದ್ರಮ ಆಶ್ರಮದ ಆಫೀಸ್ಗೆ ಕಾಲ್ ಮಾಡ್ಕೊಂಬಂದರೆ ಸೊ ನಿಮ್ಮ ನೇಮ್ ಇಲ್ಲಿ ಬುಕ್ ಆಗುತ್ತೆ. ನಿಮ್ಮ ಕೈಯಾರೆ ನೀವೇ ನಿಮ್ಮ ಕರ್ಮಗಳನ್ನು ತೊಳ್ಕೊಂಡು ಹೋಗ್ಬೋದು, ನಿಮ್ಮ ಪುಣ್ಯಗಳನ್ನು ಕಟ್ಕೊಂಡು ಹೋಗ್ಬೋದು ಅಂತ ಅನಿಸುತ್ತೆ.
ಈಗ ವಿಶೇಷವಾಗಿ ನಾಗರ ದೋಷ ಇರುವಂಥವ್ರು, ರಾವು ದಶೆ, ರಾವು ಭುಕ್ತಿ ಇರುವಂಥದ್ದೇನಿರ್ತದೋ ಅದಕ್ಕೆ ಪತ್ನಿ ಸಿಮ್ಮಿ ಅಂತ ಉದ್ದಿನ ಬೇಳೆ ಮತ್ತು ಗರಿಕೆ ಇದಕ್ಕೆ ಬೇಕಾಗಿರೋ ರಾಶಿ ಕನ್ಯಾ ರಾಶಿ ಅಂತ ಹೇಳ್ತೀವಿ.
ಹಾಂ. ಹ್ಞೂ
ವರ್ಣ ಕಪ್ಪು, ಅಧಿದೇವತೆ ಸರ್ಪ, ಪ್ರತ್ಯದೇವತೆ ನಿರುತಿ ಅಂತ. ಇದು ವಿಶೇಷವಾಗಿ ಏನಂತಂದರೆ ರಾವು ಕೇತುಗಳು ಅಂತೇಳಿ ಛಾಯಾಗ್ರಹಗಳು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ನವಗ್ರಹದಲ್ಲಿ ಎಲ್ಲ ಸುತ್ತೀವಲ್ಲ, ಇದನ್ನು ಮಾತ್ರ ನಾವು ಆಪೋಸಿಟ್ ಸುತ್ತೀವಿ.
ಹೌದು. ಓಕೆ. ಹಾಂ, ಲೆಫ್ಟಿಂದ ರೈಟು ಸುತ್ತು ಎಡಭಾಗ.
ಈ ಥರ ಸುತ್ತೀವಿ.
ಓಕೆ
ಅಪ್ರದಕ್ಷಿಣೆ, ಇದಕ್ಕೆ ಅಪ್ರದಕ್ಷಿಣೆ ಅಂತ ಕರೀತಾರೆ. ಇದಕ್ಕೆ ಇದು ಈ ಥರ ಎಲ್ಲೂ ಮಾಡಿಸಲ್ಲ.
ಓಕೆ. ಹೌದು, ಈ ಕೆಲವೊಂದು ಭಾಗಗಳಲ್ಲಿ ಎಲ್ಲ ಒಟ್ಟಿಗೆ ಇರುತ್ತೆ.
ಇದು ಅಪ್ರದಕ್ಷಿಣೆ ಮಾಡಿದ್ರೆ ಮಾತ್ರ ಸಿದ್ಧಿ ಆಗೋದು ಇದು ವಿಶೇಷವಾಗಿ.
ಹಾಂ ಹಾಂ.
ಇದು ರಾವು ಶಾಂತಿ ಮಾಡಿಸುವಂಥವ್ರು ಬಹುಶಃ ಮಾಡಿಸ್ಕೊಳ್ಳೋಕೆ ಅಮಾವಾಸ್ಯೆ, ಹುಣ್ಣಿಮೆ ಯಾವ ದಿನ ಬೇಕಾದರೂ ಬಂದು ನಮ್ಮ ಶಾಸ್ತ್ರಿಗಳು ಮಾಡಿಕೊಡ್ತಾರೆ. ಇದು
ಈಗ ಹಾಗಾದರೆ ಒಟ್ಟಾರೆ ಈ ನವಗ್ರಹಕ್ಕೆ ಬರಬೇಕು ಅಂದರೆ ಬಿಫೋರಾಗೆ ಫೋನ್ ಮಾಡ್ಕೊಂಡು ಅಂದರೆ ಅವ್ರು ಯಾವ ರಾಶಿಯಿಂದ ನೋಡಿಬಿಟ್ಟು ಅವ್ರು ಯಾವ ಪೂಜೆ ಅಂತ ನೋಡಿಬಿಟ್ಟು ಸೊ ಹೇಳ್ತಾರೆ, ಗುರುಗಳು ಹೇಳ್ತಾರೆ.
ಮಾಡಬೇಕು ಹೇಳ್ತಾರೆ ಹೇಳ್ತಾರೆ ಹೇಳ್ತಾ ಇರ್ತಾರೆ. ಇದು ನಾಗರ ದೋಷ ಇರುವಂಥವರಿಗೆ ಬಹುಶಃ ರಾಹುಕೇತು ಪೂಜೆಯನ್ನು ಮಾಡುವಂಥದ್ದು ವಾಡಿಕೆ ಇದೆ. ಅದು ಪತ್ನಿ ಚಿತ್ರಲೇಖ ಅಂತ. ಇದು ಹುರುಳಿಕಾಳು, ಇದಕ್ಕೆ ದರ್ಬೆ ಮತ್ತು ಚಿತ್ರವರ್ಣ ಮತ್ತು ಬ್ರಹ್ಮ ಅಧಿಪತಿ, ಚಿತ್ರಗುಪ್ತ ಅಧಿಪತಿ.
ಹ್ಞೂ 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 ಓಕೆ.
ಇದಕ್ಕೆ ಚರ್ಮ ರೋಗಗಳು, ಅನಾರೋಗ್ಯಗಳು, ಆಪರೇಷನ್ಗಳು ಈ ಥರದ್ದೆಲ್ಲ ಸಂದರ್ಭ ದಶಾಭುಕ್ತಿ ಬಂದಾಗ ಮತ್ತು ಅಂದಾಗ ಕೇತು ಏನಾದರೂ ವ್ಯತ್ಯಾಸಗಳಿರ್ತವೆ.
ಹ್ಞೂ ಹ್ಞೂ ಓಕೆ, ತೀರಾ ಸೀರಿಯಸ್ ಅಂತ ನಾವು ಸಮಸ್ಯೆಗಳು. ಹ್ಞೂ ಹ್ಞೂ
ಅದಕ್ಕೆ ಇದನ್ನು ಸ್ಕಿನ್ ಪ್ರಾಬ್ಲಮ್ ಇರೋರು ಇದನ್ನು ಪೂಜೆ ಮಾಡುವಂಥದ್ದು ಒಂದು ವಿಶೇಷ.
ಹ್ಞೂ ಓಕೆ. ಸೊ ಇದನ್ನು ಯಾವಾಗ ಸೇಮ್ ಶನಿವಾರನ ಮಾಡ್ಬೋದು, ಮಾಡಿಸ್ಬೋದು.
ಯಾವಾಗ ಬೇಕಾದರೂ ಮಾಡಿಸ್ಬೋದು.
ಎಸ್, ನವಗ್ರಹಗಳು ಪತ್ನಿ ಸಮೇತ ಇರುವಂಥ ನವಗ್ರಹ ಮಂದಿರ ಇಲ್ಲೇ ಇರುವಂಥದ್ದು. ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಮಟ್ಟದ ಯಾವುದೂ ಕೂಡ ಇಲ್ಲ. ಹಾಗೆ ನವಗ್ರಹ ಸುತ್ತಬೇಕಾದ್ರೆ ಅನೇಕರು ತಪ್ಪುಗಳನ್ನು ಮಾಡೋದಂದರೆ ಎಲ್ಲನೂ ಒಂದೇ ಸಲ ಸುತ್ತಬಿಡ್ತಾರೆ. ಬಟ್ ಈಗ ಗುರುಗಳು ಅದನ್ನೇ ಹೇಳೋದಿಲ್ಲ, ಒಂದು ಗ್ರಹವನ್ನು ಮಾತ್ರ ಅಪೋಸಾಗಿ ಸುತ್ತಬೇಕು ಅಂತ. ಸೊ ನಿಮ್ಗೆ ತೋರಿಸಿದ್ದೀನಿ ಇದನ್ನು. ಬನ್ನಿ ಹಾಗಾದ್ರೆ ಇದು ಚಂದ್ರವನ ಆಶ್ರಮದಲ್ಲಿ ತ್ರಿನೇತ್ರ ಸ್ವಾಮೀಜಿ ಗುರುಗಳನ್ನ ಮಾತನಾಡಿಸ್ತಾ ಇದ್ವಿ.
ಭಾಳಷ್ಟು ಜನರಿಗೆ ಈ ನವಗ್ರಹ ಪೂಜೆ ಮಾಡಿಸೋದ್ರಿಂದ ಭಾಳಷ್ಟು ಎಲ್ಲ ಇಡೀ ಕರ್ನಾಟಕದ ಮುಂದೆ ತುಂಬ ಬಳ್ಳಾರಿ, ರಾಯಚೂರು, ಬೆಳಗಾಮು ಎಲ್ಲ ಭಾಗದಿಂದ, ಬ್ಯಾಡಗಿ, ಹಾವೇರಿ, ಹರಿಹರ, ಚಿತ್ರದುರ್ಗ ಎಲ್ಲ ಭಾಗದಿಂದ ಭಕ್ತಾದಿಗಳು, ಮೈಸೂರು, ಬ್ಯಾಂಗ್ಳೂರು ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ.
ಹೊಸದಾಗಿ ಏನಾದರೂ ಯೋಜನೆಗಳು ಹಾಕ್ಕೊಂಡಿದ್ದೀರಾ? ಈ ವರ್ಷ ಏನಾದರೂ ಹೊಸದಾಗಿ ಯೋಜನೆಗಳು ಹಾಕೊಂಡಿದ್ದೀರಾ?
ಅದು ಯೋಜನೆಗಳಿದೆ. ಅತಿ ಶೀಘ್ರದಲ್ಲಿ ತಮ್ಮನ್ನೇ ಕರಿತೀನಿ ನಾನು.
ಯಾಕೆ ಅಂತ ಅಂದರೆ ಹೇಳೋದಕ್ಕಿಂತ ಮಾಡಿದ್ಮೇಲೆ ಹೇಳಬೇಕಂತೆ. ಇದೆಲ್ಲ ನಾನು ಮಾಡಿದ್ಮೇಲೆ ಹೇಳಿರೋದು, ಮಾಡೋಕ್ಕೆ ಮುಂಚೆ ಹೇಳಿಲ್ಲ.
ಹೌದು.
ಒಂದೇನಂತ ಅಂದರೆ ನದಿ ನಿಲ್ಲಬಾರ್ದಂತೆ, ಯಾವಾಗಲೂ ಶುಚಿಯಾಗಿರ್ತದೆ. ಸನ್ಯಾಸಿ ಕೂರಬಾರ್ದಂತೆ, ನೀರು ನಿಂತರೆ ಕೆಡ್ತೈತಂತೆ, ಒಬ್ಬ ಸನ್ಯಾಸಿ ಕುಂತ್ರೆ ಕೆಡ್ತಾನಂತೆ. ಹಾಗೆ ನಮ್ಮ ನಿರಂತರವಾದಂಥ ದೇಶ ಮತ್ತು ಧರ್ಮದ ಸೇವೆ ಯಾವಾಗಲೂ ನಿರಂತರವಾಗಿ ಮಾಡ್ತಾನೆ ಇರಬೇಕು, ಉಸಿರು ನಿಲ್ಲವರೆಗೂ ಮಾಡ್ತಾ ಇರಬೇಕು.
ಇದು wrightnews.